ವಿದ್ಯುತ್ ಹರಿಸಿ ಕೊಲೆ ಮಾಡಲು ಯತ್ನಿಸಿರುವ ಘಟನೆ ಗುಡಿಬಂಡೆ ತಾಲೂಕಿನಲ್ಲಿ ನಡೆದಿದೆ. ಈ ಸಂಬಂಧ ದೂರು ದಾಖಲಾಗಿದ್ದು, ದೂರುದಾರ ಪ್ರಸಾದ್ ರೆಡ್ಡಿ ಮಾತನಾಡಿ, ಪುಲಸಾನಿಯೊಡ್ಡು ಗ್ರಾಮದ ಸರ್ವೆ ನಂಬರ್ 25/1 ಬಿರಲ್ಲಿ 3 ಎಕರೆ ಜಮೀನು ಹೊಂದಿದ್ದು, ಈ ಜಮೀನಿನಲ್ಲಿ 4 ಕೋಳಿ ಶೆಡ್ ಹಾಕಿ ಕೋಳಿ ಮರಿ ಸಾಕುತ್ತಿದ್ದೇನೆ. ಕೋಳಿ ಶೆಡ್ ನೋಡಿಕೊಳ್ಳಲು ಆಂಧ್ರಪ್ರದೇಶದ ಹಿಂದೂಪುರ ತಾಲೂಕಿನ ಚರ್ಲೋಪಲ್ಲಿ ಗ್ರಾಮದ 4 ಜನ ಕೂಲಿ ಆಳುಗಳನ್ನು ಇಡಲಾಗಿದೆ. ಜನವರಿ 17ರ ರಾತ್ರಿ 8 ಗಂಟೆ ಸಮಯದಲ್ಲಿ ಕೋಳಿ ಶೆಡ್ನಿಂದ ಮನೆಗೆ ವಾಪಸ್ ಆಗುವಾಗ ಕಾಂಪೌಂಡ್ ಗೇಟ್ ತೆಗೆಯಲು ಹೋದಾಗ ವಿದ್ಯುತ್ ಶಾಕ್ ಹೊಡೆದಿದ್ದು, ಹತ್ತಿರದ ಬಾಬುಲಾಲ್ ಜಮೀನಿನಲ್ಲಿರುವ ವಿದ್ಯುತ್ ಕಂಬದಿಂದ ಅನಧಿಕೃತವಾಗಿ ವಿದ್ಯುತ್ ತಂತಿ ಹಾಕಿ ಗೇಟ್ಗೆ ಸಂಪರ್ಕ ನೀಡಿದ್ದಾರೆ.
ಸರ್, ನಮ್ಮ ನೀಲಗುಂಬ ಪ್ರಸಾದ್ ರೆಡ್ಡಿ ಅಂತ. ಸರ್, ಒಳಗಡೆಯಿಂದ ಬರ್ತಾಯಿತ್ತು ಗೇಟ್ ಹಾಕೋಕ್ಕೆ. ಇನ್ನು ಮುಂಚೆ 6 ತಿಂಗಳ ಮುಂಚೆ ಹಿಂಗೆ ಮಾಡಿದ್ರು ಸರ್. ಆವಾಗಿಂದ ಅಬ್ಸರ್ವೇಷನ್ ಇತ್ತು ನಾವು. ನಿನ್ನೆ ಹಿಂಗಾಗಿದೆ ಸರ್. 2 ವರ್ಷದಿಂದ ಇದೆ ಸರ್.
ಏನಾದ್ರು ಗಳು.
ಅದೇ ಸರ್, ಅವರ ಅಣ್ಣ ತಮ್ಮಂದರಿಗೆ ಒಂದು ಇದು ಮಾಡೋಕ್ಕೆ ಹೋಗಿದ್ವಿ ಸರ್, ಸೆಟ್ಲ್ಮೆಂಟ್ ಮಾಡೋಕ್ಕೆ.
ಅದಕ್ಕೆ.
ಏನು ಅನುಮಾನ ಇಲ್ಲ ಸರ್, ನಾವು ನೋಡಿದ್ವು ನಾವು. ಇದೆ ಸರ್ ಕರೆಂಟ್ ಲೈನ್ದು.
ನಿಲುಗುಂಬ ಗ್ರಾಮದ ಶಿವಶಂಕರ್ ರೆಡ್ಡಿ ಮತ್ತು ಸತೀಶ್ ಎಂಬುವವರು ತನ್ನನ್ನ ಸಾಯಿಸಲು ಗೇಟ್ಗೆ ವಿದ್ಯುತ್ ಸಂಪರ್ಕ ನೀಡಿದ್ದು, ಅದೃಷ್ಟವಶಾತ್ ಪ್ರಸಾದ್ ರೆಡ್ಡಿ ಬದುಕುಳಿದಿದ್ದಾರೆ. ವಿದ್ಯುತ್ ಶಾಕ್ ಹೊಡೆದ ತಕ್ಷಣ ಗುಡಿಬಂಡೆ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿ ಪ್ರಥಮ ಚಿಕಿತ್ಸೆ ಪಡೆದು ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಆರೋಪಿ ಶಿವಶಂಕರ್ ರೆಡ್ಡಿ ಮತ್ತು ಅವರ ದಾಯಾದಿಗಳು ಜಮೀನು ವಿಚಾರವಾಗಿ ಆಗಾಗ ಗಲಾಟೆಗಳು ಮಾಡಿಕೊಳ್ಳುತ್ತಿದ್ದು, ಈ ಸಂಬಂಧ ಅವರಿಗೆ ಬುದ್ಧಿವಾದ ಹೇಳಿದ್ದರಿಂದ ಅವರು ತನ್ನನ್ನು ಸಾಯಿಸಲು ಪ್ರಯತ್ನ ಪಟ್ಟಿದ್ದಾರೆ ಎಂದು ಪ್ರಸಾದ್ ರೆಡ್ಡಿ ಆರೋಪಿಸಿದರು. ಸ್ಥಳಕ್ಕೆ Gudibande police sub inspector Ganesh ಭೇಟಿ ನೀಡಿ ಪರಿಶೀಲಿಸಿದರು. Satish Babu, CTV news.